Bhalki ನಗರದಲ್ಲಿ ನಡೆಯಲಿರುವ ಗಣೇಶ ಚತುರ್ಥಿ ಹಬ್ಬವನ್ನ ಶಾಂತಿಯುತವಾಗಿ ಹಾಗೂ ಸೌಹಾರ್ದತೆಯಿಂದ ಆಚರಿಸಬೇಕೆಂದು ಉಪ ಪೊಲೀಸ್ ಅಧೀಕ್ಷಕ ಶಿವಾನಂದ್ ಪವಾಡ್ ಶೆಟ್ಟಿ ಕರೆ ನೀಡಿದರು. ಹಬ್ಬದ ಹಿನ್ನೆಲೆ ನಗರ ಉಪ ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಹಬ್ಬದ ಸಮಯದಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ಸುವ್ಯವಸ್ಥೆ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದರು. ಮೆರವಣಿಗೆ ಮಾರ್ಗ, ಧ್ವನಿವರ್ಧಕಗಳ ಬಳಕೆ, ಸಮಯ ನಿಯಮಗಳು ಮತ್ತು ಸ್ವಚ್ಛತೆ ಕುರಿತು ಸ್ಪಷ್ಟ ನಿರ್ದೇಶನಗಳನ್ನ ನೀಡಿದರು. ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳು ಸಾಧ್ಯವಾದಷ್ಟು ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಬೇಕೆಂದು ಅವರು ಸಲಹೆ ನೀಡಿದರು. ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದರಿಂದ ಯಾವುದೇ ಅಹಿತಕರ ಘಟನೆ ಸಂಭವಿಸಿದಾಗ ಪತ್ತೆ ಹಚ್ಚಲು ಸಹಕಾರಿಯಾಗುತ್ತದೆ ಎಂದರು. ಕೆಲವು ತಿಂಗಳುಗಳ ಹಿಂದೆ ನಡೆದ ಕಳ್ಳತನ ಪ್ರಕರಣವನ್ನ ಉದಾಹರಿಸಿ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಕಳ್ಳರನ್ನ ಬಂಧಿಸಿದ್ದೇವೆ ಎಂದು ತಿಳಿಸಿದರು. ಹಬ್ಬವನ್ನ ಎಲ್ಲರೂ ಸಂತೋಷದಿಂದ ಆಚರಿಸಬೇಕು. ಯಾವುದೇ ರೀತಿಯ ಪ್ರಚೋದನಾತ್ಮಕ ನಡೆನುಡಿಗಳಿಗೆ ಅವಕಾಶ ನೀಡಲಾಗುವುದಿಲ್ಲ ಎಂದು ಎಚ್ಚರಿಸಿದರು. ಅಗ್ನಿಶಾಮಕ ಇಲಾಖೆಯ ಅಧಿಕಾರಿ ದತ್ತಾತ್ರೇಯ ಅಂಬ್ರೆ ಮಾತನಾಡಿ, ಗಣೇಶ ಪ್ರತಿಷ್ಠಾಪನೆ ವೇಳೆ ಅಗ್ನಿ ಅವಘಡಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕೆಂದು ಹೇಳಿದರು. ಇಲ್ಲಿಯವರೆಗೆ ಹಬ್ಬದ ಸಂದರ್ಭದಲ್ಲಿ ಯಾವುದೇ ಅಗ್ನಿ ಅವಘಡ ಸಂಭವಿಸಿಲ್ಲ, ಆದರೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಹೇಳಿದರು. ಪೆಂಡಲ್ ನಿರ್ಮಾಣದಲ್ಲಿ ಅಗ್ನಿ ನಿರೋಧಕ ವಸ್ತುಗಳನ್ನ ಬಳಸುವುದು, ವಿದ್ಯುತ್ ಸಂಪರ್ಕವನ್ನ ನುರಿತ ತಜ್ಞರಿಂದ ಮಾತ್ರ ಪಡೆಯುವುದು, ನೀರಿನ ಬಕೆಟ್ಗಳು ಹಾಗೂ ಉಸುಕು ಇತ್ಯಾದಿ ಸಿದ್ಧವಾಗಿಡುವುದು ಮುಂತಾದ ಕ್ರಮಗಳನ್ನ ಕೈಗೊಳ್ಳಲು ಸಲಹೆ ನೀಡಿದರು. ನಂತರ ಜೆಸ್ಕಾಂ ಪ್ರಭಾರಿ ಶಾಖಾಧಿಕಾರಿ ತಾನಾಜಿ ಜಾಧವ್ ಮಾತನಾಡಿ, ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳು ಹನ್ನೊಂದು ದಿನಗಳ ಅವಧಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಪರವಾನಗಿ ಕಡ್ಡಾಯ ಎಂದು ಹೇಳಿದರು. ಇದಕ್ಕಾಗಿ ಎರಡೂವರೆ ಸಾವಿರ ಪಾವತಿಸಿ ಪರವಾನಗಿ ಪಡೆಯಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧಿಕಾರಿ Sangamesh Karbari, C P I Amresh Biradar, head constable Mahesh, Paramesh Veerashetty ಸೇರಿದಂತೆ ಪೊಲೀಸ್ ಸಿಬ್ಬಂದಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಧಿಕಾರಿ ಹಾಗೂ ಮುಖಂಡರು ಶಿವ ಲೋಖಂಡೆ, ಸಂಜು ಕುಮಾರ್ ಬಾವಿಕಟ್ಟಿ, ಕೆಡಿ ಗಣೇಶ್, ಪ್ರಶಾಂತ್ ಕೊಟಗೆರೆ, ಬಾಲಾಜಿ ಕೇಡ್ಕರ್ ಮತ್ತು ಇತರರು ಉಪಸ್ಥಿತರಿದ್ದರು. J B news Kannada, Bhalki.
ಒಳ್ಳೆ ರೀತಿಯಿಂದ ಎಲ್ಲ ಎಲ್ಲ ಅಣ್ಣ ತಮ್ಮರಂಗೆ ಬದುಕ್ತಾ ಇದ್ದೆವು. ಅದೇ ರೀತಿ ಯಾವುದೇ ಹಬ್ಬ ಇರಲಿ, ಎಲ್ಲರಿಂದ ಒಂದು ಅಣ್ಣ ತಮ್ಮಂದ್ರ ಥರ ಮಾಡಿ ನಾವು ಪ್ರತಿ ವರ್ಷ ಆಗ್ಲಾರ್ದೆ ನಾವು ಗಣೇಶ್ ಕೂಡ್ಸ್ಬೇಕಾದ್ರೂ ಕೂಡ ನಾನು ಗೌರಿ ಗಣೇಶ್ ಮಂಡಳಿ ಅಧ್ಯಕ್ಷರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ಆ ಗಣೇಶಿಗೆ ಮುಗಿಯೋ ತನಕ ಅದು ನಮ್ಮ ಕೆಲಸ ಅದ, ಪೊಲೀಸವರೇ ಮಾಡ್ಬೇಕಂತಲ್ಲ. ಪೊಲೀಸವ್ರಕಿನ್ನ ಮೊದಲು ನಾವೇನದ ನಾವೇನದ ಒಂದು ಸೈನಿಕರ ತನಕ ಕೂಡಿಸಿ ಒಂದೇನದ ಭಕ್ತಿ ಭಾವನೆಯಿಂದ ಏನದ ನಾವು ಮಾಡಿದ್ರೆ ಒಳ್ಳೇದಾಗ್ತದ. ಎಲ್ಲರಿಂದ ಒಂದು ಪೊಲೀಸ್ ಬಾಂಧವ್ರಿಗೂ ವಿನಂತಿ, ಯಾವುದೇ ಏನದ ನಮ್ಮಲ್ಲ ಅಹಿತಕರ ಘಟನೆ ಆಗಲ್ಲ. ಆದ್ರೂ ಕೂಡ ನಿಮ್ಮ ಕೆಲಸ ನೀವು ಮಾಡಲೇಬೇಕಾಗ್ತದ, ನಮ್ಮ ಕೆಲಸ ನಾವು ಮಾಡ್ಬೇಕಾಯ್ತದ.
ಅಂದ್ರೆ ಕೆಲವೊಂದು ನಾವು ಆ, ಮುನ್ನೆಚ್ಚರಿಕೆ ಕ್ರಮಗಳನ್ನ ಬಳಸಬೇಕು ಆಗುತ್ತದೆ. ಅವು ಯಾವ ಅಂತಂದ್ರೆ, ಈಗ ನಾವು ಗಣೇಶ್ ಪೆಂಡಲ್ ಅನ್ನು ನಾವು ನಿರ್ಮಾಣ ಮಾಡ್ತೀವಲ್ಲ, ಸೊ ಅವು ಜಿಂಕ್ ಶೀಟ್, ನಾವು ಈ ನಾವು ತಗಡ ಶೀಟ್ ಅಂತೀವಲ್ಲ, ಜಿಂಕ್ ಶೀಟ್ ಇಂದ ಆಗಿರ್ಬೇಕು. ಆ, ಮತ್ತೆ ಸಾಧ್ಯವಾದಷ್ಟು, ಆ, ಅಂದ್ರೆ ಸಾಧ್ಯವಾದಷ್ಟು ಅಂತಂದ್ರೆ ಮ್ಯಾಕ್ಸಿಮಮ್ ಆಗಿ ರಸ್ತೆಯಲ್ಲಿ ನಾವು ಅಳವಡಿಸ್ಕೋಬಾರ್ದು. ಮತ್ತೆ ಯಾವುದೇ ಒಂದು ತುರ್ತು ಪರಿಸ್ಥಿತಿಗಳು ಆದ್ರೆ ಈಸಿಯಾಗಿ ನಾವು ಪೆಂಡಲ್ ಹತ್ರ ಹೋಗಕ್ಕೆ ನಮಗೆ ಸೂಕ್ತವಾದ ರಸ್ತೆಯನ್ನ ನಾವು ಅವಕಾಶ ಕಲ್ಪಿಸ್ಕೊಡ್ಬೇಕು. ಮತ್ತೆ ನಾವು ಪೆಂಡಲ್ ನಿರ್ಮಾಣ ಮಾಡ್ತೀವಲ್ಲ, ಪೆಂಡಲ್ ನಿರ್ಮಾಣ ಮಾಡಿದ್ರೆ ಮತ್ತೆ ಹಿಂಬದಿಯಿಂದ ಮತ್ತೆ ಮುಂಬದಿಯಿಂದ, ಹಿಂಬ ಮುಂದೆ ಅಂತೂ ಯಾವಾಗಲೂ ನಾವು ಓಪನ್ ಆಗಿರುತ್ತೆ, ಹಿಂ ಹಿಂಬದಿಯಿಂದ ಒಂದು ಬಾಗಿಲನ್ನ ತೆರೆದಿಡಬೇಕು. ಯಾವುದೇ ರೀತಿಯಿಂದ ಅಗ್ನಿ ಅನಾಹುತ ಆಗ್ಲಿ, ಯಾವುದೇ ರೀತಿಯಿಂದ ಒಂದು ತುರ್ತು ಪರಿಸ್ಥಿತಿ ಆದಾಗ ನಾವು ಒಳಗೆ ಇರುವಂತ ಜನಗಳನ್ನ ಈಸಿಯಾಗಿ ನಾವು ಮೂವ್ಮೆಂಟ್ ಮಾಡಕ್ಕೆ ಹಿಂಬದಿಯಿಂದ ಒಂದು ಆ, ದಾರಿನ ಒದಗಿಸ್ಕೊಡ್ಬೇಕು. ಅದೇ ರೀತಿ ಮತ್ತೇನಂತಂದ್ರೆ ಯಾವುದೇ ರೀತಿಯಿಂದ ನಾವು ಎಲೆಕ್ಟ್ರಿಷಿಯನ್ ಮಾಡ್ತೀವಲ್ಲ, ಯಾಕೆ ಕೆಲವೊಂದು ಜಾ ಈ ಮಳೆಗಾಲ ಕಾಲದಲ್ಲಿ ಜಾ- ಜಾಸ್ತಿ ಏನಂತಂದ್ರೆ ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗ್ತಾವ ಬಹಳ. ಆ, ನುರಿತ ಒಂದು ಏನು ಎಲೆಕ್ಟ್ರಿಷಿಯನ್ ಇರ್ತಾರಲ್ಲ, ಅವ್ರ ಕಡೆಯಿಂದ ನಾವು ಏನ್ ಮಾಡ್ಬೇಕಂತಂದ್ರೆ ನಾವು ಇನ್ಸ್ಟಾಲೇಷನ್ ಮಾಡ್ಬೇಕು. ಲೂಸ್ ಆಗಿ ಯಾವುದೇ ರೀತಿ ಲೂಸ್ ಕಾಂಟ್ಯಾಕ್ಟ್ ವೈರ್ಗಳನ್ನ ತಾತ್ಕಾಲಿಕವಾಗಿ ನಾವು ಅಳವಡಿಸಬಾರ್ದು. ಮತ್ತೆ ಅವು ಏನ್ ವೈರ್ನ ಏನ್ ಮಾಡ್ತೀವಲ್ಲ ನಾವು.
ಕೆಲಸ ಪರಿಸ್ಥಿತಿ ಬಂದಿರುತ್ತೆ ಅಂತಂದ್ರೆ ಅಲ್ಲಿ ನಾಲ್ಕೈದು ಜನ ಯಾರೋ ಒಂದು ಚಂದ ಮಂಗಳಾರತಿ ಮಾಡ್ಕೊಂಡು ಪೂಜೆ ಮಾಡಿ ತೋರ್ಸೋದು ಯೋಗ್ಯತೆ ಇರೋದಿಲ್ಲ ಅಲ್ಲಿ. ಅದು ಅದಾಗಬೇಡ. ಹಿರಿಯರ ಮೇಲೆ ಲಾಸ್ಟ್ ತನಕ ಇದೆ, ಸ್ವಲ್ಪ ಜಲ್ದಿ ಮುಗಿಸ್ಬಿಟ್ರಲ್ಲ, ಅಷ್ಟು ಬೆಳಗಾನೇ ಕುಡಿಬೇಕಂತ ಏನು ಅವಶ್ಯಕತೆ ಇಲ್ಲ. ಹನ್ನೊಂದು ಹನ್ನೆರಡು ಗಂಟೆಗೆ ಅಥವಾ ಒಂದು ಗಂಟೆ ಮುಗಿಸಿ ಮುಗಿಸ್ಬಿಡ್ಬೋದು. ಯಾಕಂದ್ರೆ ಬೀದರ್ದಲ್ಲಿ ಹನ್ನೊಂದು ಹನ್ನೆರಡು ಗಂಟೆಗೆ ಮುಗ್ಸಕ್ಕೆ ಇದು ಆಗ್ತಾರೆ. ಬಟ್ ಇಲ್ಲ, ನಾವೆಲ್ಲ ಕಿರಿಕಿರಿ ಆಗ್ಬಾರ್ದು, ನಾವೆಲ್ಲ ಲಾಠಿ ಯೂಸ್ ಮಾಡೋದು ಅಥವಾ ನಾವು ಪೊಲೀಸ್ ಫೋರ್ಸ್ ಯೂಸ್ ಮಾಡಬಾರ್ದು ಅಂತೇಳಿ ನಾವು ಯಾರು ಇದು ಇದು ಮಾಡಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಬೇರೆ ಬೇರೆ ಇಶ್ಯೂ ಬರ್ತಾವಂತ ತಿಳ್ಕೊಂಡು ಹೇಳಿ. ಅದರಲ್ಲಿ ನೀವೇ ಮುಂದೆ ನೋಡ್ಕೊಂಡು ಜಲ್ದಿ ಮುಗ್ಸೋಣಪ್ಪ ಒಂದು ಇದರಲ್ಲಿ ಮುಗಿಸ್ಬಿಡೋಣ ಅಂದ್ಕೊಂಡು ನೀವು ಮು- ನೀವೇ ಮುಂದೆ ಇದ್ಕೊಂಡು ನಮಗೆ ನಾವು ಜಸ್ಟ್ ನಿಮ್ಗೆ ರಕ್ಷಣೆಗೆ ನಾವು ದೂರದಿಂದ ಇದ್ದೀವಿ, ನೀವೇ ಮುಂದೆ ಮಾಡ್ಕೊಂಡು ಹೋಗ್ಬಿಟ್ರೆ ಭಾಳ ಅನುಕೂಲ ಆಗುತ್ತೆ. ಆಮೇಲೆ ಪರಿಸರ ಸ್ನೇಹಿ ಗಣೇಶಗಳನ್ನ ಕುಂದಿರ್ಸಕ್ಕೆ ಇವತ್ತಿನಿಂದ ಸ್ಟಾರ್ಟ್ ಮಾಡ್ತೀವಿ. ಈ ವರ್ಷ ಅಟ್ಲೀಸ್ಟ್ ನಾವು ಕುಂದಿರ್ಸಲ್ಲ, ಯಾಕಂದ್ರೆ ದೊಡ್ಡದು ಆಡಂಬರ ಅವಶ್ಯಕತೆ ಇಲ್ಲ. ದೇವ್ರಿಗೆ ಅಂತ ಆಡಂಬರ ಬೇಕಾಗಿಲ್ಲ. ನಮ್ಮ ದೇವ್ರಿಗೆ ಆಡಂಬರ ಏನು ಬೇಕ್ರಿ? ಎಷ್ಟು ಮಾಡಂಗಿವಿ ನಾವು ದೇವ್ರಿಗೆ? ಪಟ್ಟಿಯಾಗಿ ಮಾಡ್ತೀವಿ.